Hemanth M Rao ಎನ್ನುವ ಹೆಸರು Kannada ಚಿತ್ರರಂಗ ಇತ್ತೀಚೆಗೆ ಕಂಡ ಅತ್ಯಂತ ಪ್ರತಿಭಾವಂತ ಯುವ ನಿರ್ದೇಶಕ, ನಿರ್ಮಾಪಕ, ಚಿತ್ರ ಸಾಹಿತಿಗಳಲ್ಲಿ ಒಂದು. ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು, ಕವಲುದಾರಿ, ಸಪ್ತಸಾಗರದಾಚೆ ಎಲ್ಲೋ ಸೈಡ್ ಎ ಸೈಡ್ ಬಿ ಚಿತ್ರಗಳು ಯಶಸ್ಸು ಕಂಡಿದ್ದು ಇವರ ಸಾರಥ್ಯದಲ್ಲಿ. ಓದಿದ್ದು ಇಂಜಿನಿಯರಿಂಗ್ ಪದವಿ, ವೃತ್ತಿ ಪ್ರಾರಂಭಿಸಿದ್ದು ಪತ್ರಿಕೋದ್ಯಮದಲ್ಲಿ. ಕೆಲವೇ ಸಮಯದಲ್ಲಿ ದೃಶ್ಯ ಮಾಧ್ಯಮದ ಕಡೆಗಿನ ತಮ್ಮ ಅತೀವ ಒಲವನ್ನು ಸಾಕಾರಗೊಳಿಸಿಕೊಳ್ಳಲು ಚಿತ್ರೋದ್ಯಮದ ಕಡೆಗೆ ತಿರುಗಿದರು. Kannada ಚಿತ್ರರಂಗದ ಜನಪ್ರಿಯ ಚಿತ್ರಗಳಾದ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಇವರ ಚೊಚ್ಚಲ ನಿರ್ದೇಶನದ ಕೂಸು. ಕವಲುದಾರಿ, ಸಪ್ತಸಾಗರದಾಚೆ ಎಲ್ಲೋ ಸೈಡ್ ಎ ಸೈಡ್ ಬಿ ಇವರ ಸೃಜನಶೀಲ ನಿರ್ದೇಶನಕ್ಕೆ ನಿದರ್ಶನಗಳು. ಇವರ ಈ ನಿರ್ದೇಶನಗಳಿಗೆ ಅನೇಕ ಪುರಸ್ಕಾರ ಗೌರವಗಳು ಇವರನ್ನು ಹುಡುಕಿ ಬಂದಿವೆ. ಇವರ ಸಪ್ತಸಾಗರದಾಚೆ ಎಲ್ಲೋ ಭಾಗ 1 ಮತ್ತು 2ರ ನಿರ್ದೇಶನಕ್ಕೆ ಫಿಲ್ಮ್ ಫೇರ್ ಸೌತ್ 2024ರಲ್ಲಿ ಅತ್ಯುತ್ತಮ ನಿರ್ದೇಶನ ಪ್ರಶಸ್ತಿ ಗೌರವ ಸಂದಿದೆ. ಹಿಂದಿಯ ಜನಪ್ರಿಯ ಚಲನಚಿತ್ರ ಅಂಧಾಧುನ್ಗೆ ಚಿತ್ರ ಸಾಹಿತ್ಯ ಬರೆದು ಪ್ರಶಸ್ತಿ, ಗೌರವ ಪ್ರಶಂಸೆಗಳನ್ನು ಪಡೆದುಕೊಂಡಿದ್ದಾರೆ. ಇದೀಗ ಶಿವರಾಜ್ ಕುಮಾರ್ ಅವರೊಂದಿಗೆ ಭೈರವನ ಕೊನೆ ಪಾಠ ಚಿತ್ರದ ಮೂಲಕ ಒಂದು ವಿಶೇಷ ಪ್ರಯತ್ನ ಮಾಡಲು ಹೊರಟಿದ್ದಾರೆ. ಡಾರ್ಕ್ ಕಾಮಿಡಿ, ಡಾರ್ಕ್ ಥ್ರಿಲ್ಲರ್ಗಳು ಇವರ ಸಾಮರ್ಥ್ಯ, ಸಿಗ್ನೇಚರ್ ಇವರ ತಾಕತ್ತು. ಇತರ ಯುವ ನಿರ್ದೇಶಕರ ಹಂಬಲ್ ಪೊಲಿಟಿಷಿಯನ್ ನೋಗ್ರಾಜ್, ಭೀಮಸೇನ ನಳಮಹಾರಾಜ ಚಿತ್ರಗಳಿಗೆ ತಮ್ಮ home banner Lost and Found ಫಿಲ್ಮ್ಸ್ನ ಮೂಲಕ ಪ್ರೋತ್ಸಾಹಿಸಿದ್ದಾರೆ. ಪ್ರತಿಭಾವಂತ ಯುವ ನಿರ್ದೇಶಕ, ಚಿತ್ರಕಥೆಗಾರ, ನಿರ್ಮಾಪಕ Hemanth M Rao ಅವರು ಮಾಧ್ಯಮ ಅನೇಕ ಪ್ರಸ್ತುತಿಪಡಿಸುವ ಬೆಂಚ್ ಟಾಕ್ ಕಾರ್ಯಕ್ರಮದಲ್ಲಿ ತಮ್ಮ ಸಿನಿ ಜರ್ನಿಯ ಬಗ್ಗೆ ಮಾತನಾಡಿದ್ದಾರೆ.